ಮೊಟ್ಟ ಮೊದಲಿಗೆ ಸೋಮಲಿಂಗೇಶ್ವರರ, ಅಮೋಘ ಸಿದ್ದೇಶ್ವರರ, ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಪದ್ಮಗಳಿಗೆ ನಮಿಸಿ, ಇವತ್ತು ಅತ್ಯವಶ್ಯವಾಗಿ ಮಾಡಬೇಕಾಗಿರತಕ್ಕಂಥ ಈ ಒಂದು ಹಾಲುಮತ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಯಾಕೆ ಮಾಡಬೇಕು ಅಂತ ಕೇಳಿದ್ರೆ, ನಮ್ಮ ಹಾಲುಮತ ಸಮುದಾಯಕ್ಕೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದಿರ್ತಕ್ಕಂಥ ಪ್ರಸಂಗನ ಎಲ್ಲ ಅರಿತುಕೊಂಡು ನಮ್ಮ ಯುವಕರು ಬಹಳ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ, ನಾವು ಕೂಡ, ಸ್ವಾಮೀಜಿಯವರು ಕೂಡ ಅವ್ರಿಗೆ ಒಳ್ಳೆಯ ಒಂದು ಸಹಕಾರವನ್ನು ನೀಡಿ. ಯಾಕಂತಂದ್ರೆ ನಮ್ಮದಲ್ಲಿ ಇರ್ತಕ್ಕಂಥ, ನಮ್ಮ ಕುರಿ ಕಾಯ್ತಕ್ಕಂಥ ಜನಗಳು, ಗುಡ್ಡಗಾಡದಲ್ಲಿ ಅಲಿಯಾಡ್ತಕ್ಕಂಥ ಜನಗಳು ಶಿಕ್ಷಣದಿಂದ ವಂಚಿತರಾಗಿ ಸರ್ಕಾರದ ಸವಲತ್ತುಗಳು ಕೂಡ ಸಿಗದೆ ಅಂತ ಸ್ಥಿತಿಯೊಳಗೆ ನಾವೆಲ್ಲರೂ ಉಗ್ರವಾಗಿರ್ತಕ್ಕಂಥ ನಮಗೆ ಸಿಗಬೇಕಂತ ಸವಲತ್ತನ್ನು ಪಡೆಯುವ ಸಲುವಾಗಿ ಎಲ್ಲ ಯುವಕರು ಏನ್ ಮಾಡ್ತಾ ಇದ್ರೆ ಅದು ಬಹಳ ಶ್ಲಾಘನೀಯ ವಿಷಯ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ.